ಕರ್ನಾಟಕ ಪತ್ರಕರ್ತರ ಸಂಘ ಮಾಗಡಿ ಶಾಖೆ ಹಾಗೂ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದ ಜೆಪಿ ಫೌಂಡೇಶನ್ನ ಚಂದ್ರೇಗೌಡರು ಮತ್ತು ಚಕ್ರಬಾವಿಯ ಮಾರೇಗೌಡರು.
ನಮಸ್ಕಾರ. ಈ ದಿವಸ ನಮ್ಮ ಮಾಗಡಿ ಶಾಖೆ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಬಂದು ನನಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದರು. ಅವರಿಗೆ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೊಡ್ತಾ, ಸಮಸ್ತ ನಾಡಿಗೆ, ಮಾಗಡಿ ತಾಲೂಕಿನ ಎಲ್ಲ ಜನತೆಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ, ಆ ದಯಮನಾದಂಥ ರಂಗನಾಥ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಿ ಎಲ್ಲರೂ ಸಂತೋಷವಾಗಿರಲಿ ಅಂತ ನಾನು ಶುಭ ಕೋರ್ತೀನಿ.
ಪತ್ರಕರ್ತರ ಸಂಘದ ಮಾಗಡಿ ಶಾಖೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳೆಲ್ಲ ಈ ದಿನ ಬಂದು ನಮ್ಮ ಯುವ ನಾಯಕರಾದಂಥ, ನಮ್ಮ ನೆಚ್ಚಿನ ಯುವ ನಾಯಕರಾದ ಚಂದ್ರೇಗೌಡರು ಮತ್ತು ನಿಮಗೆಲ್ಲರೂ ಕೂಡ ಶುಭವನ್ನು ಕೋರಿದಿರಿ, ಹೊಸ ವರ್ಷದ ಶುಭಕಾಮನೆಗಳನ್ನು ಹೇಳಿದಿರಿ. ನಾವು ಕೂಡ ನಿಮಗೆ ಮುಂದಿನ 25ನೇ ವರ್ಷ, 25ನೇ ಇಸ್ವಿ ತಮಗೂ ಕೂಡ ಒಳ್ಳೆಯದಾಗಲಿ, ಭಗವಂತ ತಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಹಾಗೂ ಈ ತಾಲೂಕಿನ ಸಮಸ್ತ ಜನತೆಗೂ ಆರೋಗ್ಯ, ಐಶ್ವರ್ಯ, ಅಂತಸ್ತನ್ನು ಕೊಟ್ಟು ಕಾಪಾಡಲಿ. ಮುಂದೆ ಯಾವುದೇ ಈ ವರ್ಷ ಯಾವುದೇ ರೋಗ ರುಜಿನಗಳು ಬರದಲೇ ಬೆಳೆಗಳು, ಮಳೆ ಬೆಳೆ ಚೆನ್ನಾಗಾಗಲಿ ಅನ್ನೋ ವಿಚಾರವನ್ನು ಅನ್ನವನ್ನು ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ.